ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Ramya Shetty. Welcome back to my YouTube channel Ramya Shetty Vlogs. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸೊ ಇವತ್ತು ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ನಾನು. ಸೊ ನಮ್ಮ ಅಜ್ಜಿ ಬಂದಿದ್ದಾರೆ ಇವತ್ತು ನಮ್ಮ ಮನೆಗೆ. ಸೊ ಅದರಿಂದ ನಾವು ಇವತ್ತು ಕೆಲಸಕ್ಕೆ ಹೋಗಿಲ್ಲ. ಹೋಗಬೇಕು ಅಂತ ಹೋದ್ರು, ಕರೆಂಟ್ ಇಲ್ಲ, ಅದಕ್ಕೆ ಬಂದಿದ್ದಾರೆ ಇವಾಗ. ವ್ಲಾಗ್ ಇಷ್ಟ ಆದರೆ please like, share and comment. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಸೊ ಬರೀ ವ್ಲಾಗ್ನ ಶುರು ಮಾಡೋಣ.
ಸೊ ಬ್ರೇಕ್ಫಾಸ್ಟ್ಗೆ ಬಂದು ಚಿತ್ರಾನ್ನ ಮಾಡಿದ್ರಿ ಇವತ್ತು, ಲೆಮನ್ ಚಿತ್ರಾನ್ನ. ಸೊ ಇದು ಹೆಂಗೆ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ ನಿಮಗೆ ಸಿಂಪಲ್ಲಾಗಿ. ಮಧ್ಯಾಹ್ನಕ್ಕೆ ಬೋಂಡ ಮಾಡ್ತಿದ್ದೀನಿ. ಸೊ ವೈಟ್ ರೈಸ್ ಕೂಡ ರೆಡಿಯಾಗಿದೆ. ಸೊ ಫಸ್ಟು ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವಾಗ ಕಡಲೆಕಾಯಿ ಬೀಜ ಹಾಕೋತಿದ್ದೀನಿ. ಎಣ್ಣೆಲಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಎಣ್ಣೆಯಲ್ಲಿ. ಕಡಲೆಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಆಯಿತು. ಇವಾಗ ಅದೇ ಪ್ಯಾನ್ಗೆ 2 ಟೇಬಲ್ ಸ್ಪೂನ್ ಪುನಃ ಎಣ್ಣೆ ಹಾಕಿದ್ದೀನಿ. ಹಾಗೆ ಸಾಸಿವೆ ಹಾಕ್ತಿದ್ದೀನಿ. ಸಾಸಿವೆ ಸ್ವಲ್ಪ ಚಿಟಪಟ ಅನ್ನೋವರೆಗೂ ಬಿಟ್ಟು ಆಮೇಲೆ ಇವಾಗ ಹಸಿಮೆಣ್ಸಿನ್ಕಾಯಿ ಹಾಕ್ತಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಕೂಡ ಅಷ್ಟೇ ಎಣ್ಣೆ ಚೆನ್ನಾಗಿ ಫ್ರೈ ಆಗಬೇಕು. ಹಾಗೆ ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ತಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಮತ್ತು ಒಣಮೆಣ್ಸಿನ್ಕಾಯಿ ಹಾಕಿದ್ರೆ ಒಳ್ಳೆ ಫ್ಲೇವರ್ ಸಿಗುತ್ತೆ. ಸೊ ಅದಕ್ಕೆ ಎರಡು ಎಣ್ಣೆ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ತಿದ್ದೀನಿ. ಜೀರಿಗೆನೂ ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಒಳ್ಳೆ ಫ್ಲೇವರು, ಹೆಲ್ತ್ಗೂ ಕೂಡ ಒಳ್ಳೆಯದು ಜೀರಿಗೆ. ಹಾಗೆ ಕಡಲೆಬೇಳೆ ಹಾಕೋತಿದ್ದೀನಿ. ಕಡಲೆ ಬೀಜನ ಫ್ರೈ ಮಾಡ್ಕೊಂಡಿದ್ದೀವಲ್ಲ ಎಣ್ಣೆಲಿ, ಅದನ್ನು ಇವಾಗ ಆ್ಯಡ್ ಮಾಡ್ತಿದ್ದೀನಿ. ಸೊ ಇವಾಗೆಲ್ಲ ಮಸಾಲೆ ರೆಡಿಯಾಗಿದೆ. ಇವಾಗ ಕಡಲೆ ಬೀಜ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡಿದ್ರೆ ರೆಡಿ ಆಯಿತು. ಹಾಗೆ ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡ್ತಿದ್ದೀನಿ. ಕರ್ಬೇವಿನ ಸೊಪ್ಪು ಕೂಡ ಆ್ಯಡ್ ಮಾಡ್ತಿದ್ದೀನಿ. ಸೊ ಇವಾಗ ಬಟಾಣಿ ಆ್ಯಡ್ ಮಾಡ್ತಿದ್ದೀನಿ. ಆಲ್ರೆಡಿ ಒಂದು 2 ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಸೊ ಚಿತ್ರಾನ್ನಕ್ಕೆ ಮೇಯ್ನಾಗಿ ನಂಗೆ ಬಟಾಣಿ ಇರಲೇಬೇಕು. ಮೊದಲೆಲ್ಲ ಚಿತ್ರಾನ್ನ ತಿಂತಿರಲಿಲ್ಲ. ಸೊ ಇವಾಗ ಬಟಾಣಿ ಹಾಕಿದಾಗಿಂದ ಒಳ್ಳೆ ಟೇಸ್ಟು. ಸೊ ನಾವು ಮನೇಲಿ ಇವಾಗ ಮಾಡಬೇಕಾದ್ರೆ ಬಟಾಣಿನೂ ಹಾಕಿ ಮಾಡ್ತಾರೆ, ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ. ಸೊ ಫೈನಲಾಗಿ ಒಗ್ಗರಣೆ ಎಲ್ಲ ರೆಡಿಯಾಗಿದೆ. ಸ್ವಲ್ಪ ಇದು ಆರಬೇಕು. ಆರಿದ್ಮೇಲೆ ಅನ್ನಕ್ಕೆ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ರೈಸ್ ಕೂಡ ರೆಡಿಯಾಗಿತ್ತಲ್ವ, ಇವಾಗೆಲ್ಲ ಚೆನ್ನಾಗಿ ಆರಿದೆ ಮಸಾಲೆ ಕೂಡ. ಸೊ ಇವಾಗ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೊ ಫೈನಲಾಗಿ ಸಿಂಪಲ್ ಆ್ಯಂಡ್ ಟೇಸ್ಟಿಯಾಗಿ ಚಿತ್ರಾನ್ನ ರೆಡಿಯಾಗಿದೆ.
ಚಿತ್ರಾನ್ನ ಜೊತೆಗೆ ಸ್ವಲ್ಪ ಬೋಂಡ ಯಾರು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇವಾಗ ಬೋಂಡ ಮಾಡ್ತಿದ್ದಾರೆ ನಮ್ಮಮ್ಮ. ಸೊ ಆ ರೆಸಿಪಿ ಮತ್ತೆ ತೋರಿಸ್ಕೊಡ್ತೀನಿ ಹೆಂಗೆ ಮಾಡ್ತಾರೆ ಏನು ಅಂತ. 2 ಗಡ್ಡೆ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀವಿ. ಹಾಗೆ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಅಚ್ಕಾರದ ಪುಡಿ, ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ತಿಂಡಿ ಸೋಡಾ ತಗೊಂಡಿದ್ದೀವಿ. ಕಡಲೆ ಹಿಟ್ಟು ಹಾಕೋತಿದ್ದೀವಿ ಇವಾಗ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಗರಂ ಮಸಾಲ ಹಾಕೊಂಡಿದ್ದೀವಿ, ಅಚ್ಕಾರದ ಪುಡಿ 1 ಟೇಬಲ್ ಸ್ಪೂನ್ ಅಷ್ಟು. ನಮ್ಮ ಅಮ್ಮ ಯಾಕೆ ಗೊತ್ತಾ ಅದು ಬೋಂಡ ಮಾಡ್ತಿರೋದು, ನಮ್ಮ ಮನೆಗೆ ನಮ್ಮ ಅಜ್ಜಿ ಬಂದವರು, ಅದಕ್ಕೆ ನಮ್ಮ ಬೋಂಡ ಮಾಡ್ತೀವಿ. ಹಸಿಮೆಣ್ಸಿನ್ಕಾಯಿ ಹಾಕೊಳ್ಳಿ ಇವಾಗ. ಹಾಗೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು. ಸೊ ಇದಿಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಸ್ವಲ್ಪ ತಿಂಡಿ ಸೋಡಾ ಹಾಕೊಳ್ಳಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ನೀರು ಹಾಕೋತಿದ್ದೀವಿ.
ಹಾಯ್.
ಆವಾಗಲಿಂದ ಹೇಳಿಲ್ಲ, ಈಗ ಆಯ್.
ಆವಾಗ ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡ್ತಾ ಇರ್ನಿಲ್ವಾ? ಅವಾಗೇನು ಈರುಳ್ಳಿ ಹಿಡ್ಕೊಂಡು ಹಾಯ್ ಅಂದಲ್ಲ ಹಿಂಗೆ ಹಿಡ್ಕೊಂಡು.
ಬೇಡ ಬಿಡು. ಇವಾಗ ನಮ್ಮ ಬೋಂಡ ಮಾಡ್ತಾವ್ರೆ ಗಾಯ್ಸ್. ಹಿಟ್ಟು ಕೂಡ ರೆಡಿಯಾಗಿದೆ, ಎಣ್ಣೆ ಕೂಡ ಕಾದಿದೆ. ಅವ ಆಯಿಲ್ ಬಿಡವ ಹಂಗೆ.
ಹಾಯ್.
ನಮ್ಮವ್ವ ಕೂಡ ಬಂದವ್ರು ಇವತ್ತು. ಒಂದಾಗೆ ಎಣ್ಣೆ ಕಾದ್ಮೇಲೆ ಬಿಡಬೇಕು. ಒಂದೆರಡು ನಿಮಿಷ ಬಿಟ್ಟು ಬಿಟ್ಟು ತಿರ್ವಾಕೋಬೇಕು, ಇಲ್ಲ ಸೀದೋಗುತ್ತೆ. ಒಂದು ಸೈಡ್ ಬೆಂದಿದೆ, ಒಂದು ಸೈಡ್ ಬೇಯಿಸ್ಕೋಬೇಕು ಇವಾಗ. ಸೊ ಫೈನಲಾಗಿ ಬೆಂದಿದೆ, ಇವಾಗ ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ.
ಸೊ ಫೈನಲಾಗಿ ಬೋಂಡ ರೆಡಿಯಾಗಿದೆ. ನೋಡ್ಬೋದು ಎಷ್ಟು ಸಖತ್ತಾಗಿ ಕಾಣ್ತಿದೆ ಅಂತ, ಕ್ರಿಸ್ಪಿಯಾಗಿ.
ಸೊ ಊಟ ಮಾಡ್ಕೊಂಡು ಇವಾಗ ಬಂದೆ. ಬೋಂಡ ಮಾತ್ರ ಸೂಪರಾಗಿತ್ತು. ಸೊ ನಮ್ಮ ಅಜ್ಜಿನ ಊಟ ಮಾಡ್ಕೊಂಡು ಹೋದರು. ಸೊ ಅವ್ರು ಹಾಸ್ಪಿಟಲ್ಗೆ ಬಂದಿದ್ದರು, ತೋರಿಸ್ಕೊಂಡು ಹಂಗೆ ಹೋದ್ರು ಇವ್ರ ಜೊತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಗೊತ್ತಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆಗ ಮೈನಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಸೊ ಮತ್ತೊಂದು ವಿಡಿಯೋ ಸಿಗ್ತೀವರೆಗೂ ಬಾಯ್ ಬಾಯ್, ಟೇಕ್ ಕೇರ್.